ನಕಾಶಿ ರೋಡು ಇದೆ ಸರ್. ಅಡಿಕೆ ಗಿಡ ತೋಟ ಒಂದು. ಅಲ್ಲಿರೋದು ಮನೆ ಕೊಡ್ತಾರೆ ನೋಡಿ ಸರ್. ಅದು ಮನೆ ಸೇರ್ಪಡೆ ಐತಿ. ಇದರಲ್ಲಿ ಸುತ್ತು ತಂತಿ ಬೇಲಿ ಹಾಕಿದ್ದಾರೆ ನೋಡಿ ಸರ್. ಸುತ್ತು ತಂತಿ ಬೇಲಿ ಹಾಕಿದ್ದಾರೆ ಸುತ್ತು. ಇದರಲ್ಲಿ ಎರಡೂವರೆ ಸಾವಿರ ಅಡಿಕೆ ಗಿಡ ಇದಾವೆ. ಅದರಲ್ಲಿ ಫಸ್ಲಿಗೆ ಬಂದಿರೋ ಐನೂರು ಗಿಡ ಅಡಿಕೆ ಗಿಡ ಅಲ್ಲಿ ನೋಡಿರ್ತಾರೆ, ಅಲ್ಲಿದಾವಲ್ಲ ಅವೇ ಅಡಿಕೆ ಗಿಡ ಇದಾವೆ. ಒಂದು ಐವತ್ತು ತೆಂಗಿನ ಮರ ಇದಾವೆ. ಒಂದು ಐನೂರು ಅಡಿಕೆ ಗಿಡ ಫಸ್ಲಿಗೆ ಬಂದಿದಾವೆ ಆಗಲೇ. ಅಲ್ಲಿರೋ ಏನಿದಾವೆ ಅವೇ ಐನೂರು ಫಸ್ಲಿಗೆ ಬಂದಿದೆ. ಉಳಿಕೆ ಸಣ್ಣ ಸಣ್ಣವು ಹಾಕಿದ್ದಾರೆ ಎರಡು ಸಾವಿರ. ಇಲ್ಲಿ ನೋಡಿ, ತೋರಿಸ್ತೀನಿ. ಇದೆಲ್ಲ ಹುಣಸೆ ಮರ ಇದೆ ಒಂದು ಇಪ್ಪತ್ತು. ಇಲ್ಲಿ ದೊಡ್ಡ ದೊಡ್ಡ ಹುಣಸೆ ಮರ ನೋಡಿ ನೋಡಿ. ಇದು ಸುತ್ತ ತಂತಿ ಬೇಲಿ ಹಾಕಿದ್ದಾರೆ. ಎಂಟು ಎಕರೆ ಫ್ಲ್ಯಾಟ್ ಇದು. ಎಂಟು ಎಕರೆ ಫ್ಲ್ಯಾಟ್ ಕೊಡ್ತಾರೆ. ತೋಟ, ಮನೆ, ಸುತ್ತ ತಂತಿ ಬೇಲಿ ತೋರಿಸ್ತೀನಿ. ಒಳಗಡೆ ಹೋಗೋಕ್ಕೆ ಗೇಟ್ ಬಾಗ್ಲು ಹಾಕಿದ್ದಾರೆ, ಯಾರು ಇಲ್ಲ. ಯಾರೋ ಒಬ್ಬರನ್ನ ಇಟ್ಟಿದ್ರು, ಅವರಿಲ್ಲ. ಇವರು ಹಿರೂರಲ್ಲೇ ಇದ್ದಾರೆ ಇವರು. ನೋಡಿ ಸರ್, ಸುತ್ತು ತಂತಿ ಬೇಲಿ ಹಾಕಿದ್ದಾರೆ. ಒಂದು ಮನೆ ಇದೆ ಇರೋಕ್ಕೆ. ಇದನ್ನ ಮಾರಾಟಕ್ಕೈತೆ. ಎಂಟು ಎಕರೆ ಅಡಿಕೆ ಗಿಡ ಹಾಕಿದ್ದಾರೆ. ಭಾಳ ಚೆನ್ನಾಗೈತೆ. ಫಾರ್ಮಸ್ ಥರ ಮಾಡಿದ್ದಾರೆ. ಬಂದು ಇರೋಕ್ಕೂ ಹೋಗೋಕ್ಕೂ ಚೆನ್ನಾಗೈತೆ. ಒಂದು ಮನೆ ಐತೆ ನೋಡಿ ಸರ್. ಈ ಕಡೆ ನೋಡಿ ಸರ್, ಟ್ರಾನ್ಸ್ಫರ್ ಪೆಟ್ಟಿಗೆ, ಕರೆಂಟ್ ಎಲ್ಲ ಸೌಕರ್ಯ ಐತೆ. ಎರಡು ಬೋರ್ ಇದೆ ಸರ್. ಎರಡು ಬೋರು, ಎರಡು ಬೋರು. ತೆಂಗಿನ ಮರ ನೋಡಿ ಸರ್ ಹೆಂಗಿದೆ. ಎರಡು ಬೋರು, ಎರಡು ಬೋರು. ಇಷ್ಟು ಎಂಟು ಎಕರೆ ಜಮೀನು.